ಒಂದು ನಿಮಿಷ ಬಂದೇ ಇರುತ್ತೆ, ಟ್ರಿಪ್ ಬಂದೈತೆ.
ಇದು ಪರ್ಪಲ್ ರೈಡ್. ಗ್ರಾಹಕರಿಗೆ ಸಹಾಯ ಬೇಕಾಗಬಹುದು. ಬುಕ್ ಮಾಡಿದ ಗ್ರಾಹಕರು ದೈಹಿಕ ಅಂಗವಿಕಲರಾಗಿದ್ದಾರೆ. ನಿಖರ ಪಿಕಪ್ ಪಾಯಿಂಟಿಗೆ ಹೋಗಿ.
ಹಲೋ
ಸರ್, Namma Yatri sir. Sir location ಇದೆ ಸರ್?
ಸರ್, ನಾವು ಲೊಕೇಶನಲ್ಲಿ ಇದ್ದೀನಿ ನೋಡಿ ಸರ್.
ತರ್ಡ್ ಕ್ರಾಸ್ ಹತ್ರ ಇದ್ರಾ? ಆ ಕಡೆ ಪಾರ್ಕ್ ಹತ್ರ?
ಹಾಂ, ಅಲ್ಲೇ ಅಲ್ಲೇ.
Okay sir, okay sir. Sir ಇಲ್ಲೇ ಬರ್ಬೋದಲ್ಲ ಸರ್ ನೀವು?
ಇಲ್ಲ ಸರ್, ನಾವು ವೀಲ್ ಚೇರಲ್ಲಿದ್ದೀನಿ. ನಾವು ಸ್ಪೈನಲ್ ಕಾರ್ಡ್ ಇಂಜುರಿ, ವೀಲ್ ಚೇರಲ್ಲೇ ಕೂತ್ಕೊಂಡಿದ್ದೀನಿ.
ಹೌದ್ರಾ ಸರ್? ವೀಲ್ ಚೇರ್ ಒಳಗಡೆ ಫಿಟ್ ಆಗುತ್ತೆ ಸರ್?
ವೀಲ್ ಚೇರನ್ನು ಮಡಚಿ ಒಳಗೆ ಇಡಬಹುದು.
ಹಾಂ, ಆಗುತ್ತೆ ಸರ್. ನಾನು ವೀಲ್ ಚೇರ್ ಫೋಲ್ಡ್ ಮಾಡ್ಬೋದು. ಫೋಲ್ಡ್ ಮಾಡಿಕೊಂಡು ಆಟೋ ಒಳಗಡೆ ಹಾಕ್ಬೋದು, ಬಂದ್ಬಿಡಿ.
ಓಕೆ, ಸರಿ ಸರ್, ಬರ್ತೀನಿ ಸರ್. ಸರ್
ಹಾಂ ಅಣ್ಣ, ಹಾಂ, ಇಲ್ಲಿ ಗ್ಯಾಪ್ ಇದೆಯಲ್ಲ, ಇಲ್ಲಿಂದ ಶಿಫ್ಟ್ ಆಗೋಕ್ಕಾಗಲ್ಲ, ಇಲ್ಲಿ ಪಕ್ಕದಲ್ಲೇ ಬಂದ್ಬಿಡಿ.
ಆಯ್ತು ಸರ್. ಸರ್ ಹೆಲ್ಪ್ ಮಾಡಬೇಕಾ ಸರ್?
ಹಾಂ, ಹೆಲ್ಪ್ ಮಾಡಬೇಕು. ನೀವು ಹಿಂಗೆ ಇಟ್ಕೊಳ್ಳಿ ವೀಲ್ ಚೇರ್. ಅಣ್ಣ, ಈ ಕಡೆ ಬನ್ನಿ ಅಣ್ಣ. ಇದು ಫಸ್ಟು ಕುಷನು, ಇದು ಹಿಂಗೆ ಹಿಂಗೆ ಎಳೀರಿ. ಹಾಂ, ಇಲ್ಲ ಹಿಂಗೆ ಕೊಟ್ಬಿಡಿ. ಈಗ ಇದೆಯಲ್ಲ, ಇದು ಇದು ತೆಗ್ರಿ. ಹಾಂ, ಒಂದೊಂದಾಗಿ ಸರ್. ಹಾಂ, ಹಂಗೆ. ಹಾಂ, ವೀಲ್ ತೆಗ್ರಿ. ಹಾಂ
ಓಕೆ, ಹೋಗೋಣ ಸರ್. ಸರ್ ನೀವು ಎಲ್ಲಿ ಕೆಲಸ ಮಾಡ್ತಾಯಿದ್ದೀರಾ?
ಹಾಂ ಅಣ್ಣ, ನಾವು ಸಾಫ್ಟ್ವೇರಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಪರವಾಗಿಲ್ಲ ಸರ್, ಎಲ್ಲ ನೀವೇ ಮ್ಯಾನೇಜ್ ಮಾಡ್ಕೊತೀರಾ ಎಲ್ಲ?
ಹಾಂ, ಹೌದು ಸರ್, ನಾವು ಇಂಡಿಪೆಂಡೆಂಟಾಗಿ ಬರಬೇಕಾದ್ರೆ ನಮಗೆ ಇಷ್ಟ ಆಯಿತು, ಅದಕ್ಕೆ ನಾವೇ ಇಂಡಿಪೆಂಡೆಂಟಾಗಿ ಹೋಗ್ತಾ ಇದ್ದೀನಿ, ಬರ್ತಾ ಇದ್ದೀನಿ. ನಮ್ಗೆ ಹೆಲ್ಪ್ ಬೇಕಾದರೆ ನಿಮ್ಮಂಥರ ಇದ್ದಾರಲ್ಲ, ಅವ್ರ ಹತ್ರ ಕೇಳ್ತೀನಿ, ಅವ್ರು ಮಾಡಿಕೊಡ್ತಾರೆ.
ಅಯ್ಯೋ, ಹೆಲ್ಪ್ ಮಾಡಬೇಕಲ್ಲ ಸರ್.
ಸವಾರಿ ಮುಗಿದಿದೆ. ನೀವು ಪರ್ಪಲ್ ಬ್ಯಾಡ್ಜ್ ಅನ್ನು ಗಳಿಸಿದ್ದೀರಿ. ನೀವು ಚಾಂಪಿಯನ್. ನಿಮ್ಮ ಒಂದು ಸಣ್ಣ ಸಹಾಯ ಬೇರೊಬ್ಬರಿಗೆ ದೊಡ್ಡ ಕಷ್ಟ ಪರಿಹಾರವಾಗಬಹುದು. ಮನಸ್ಸು ಬಿಚ್ಚಿ ಕೇಳಿ, ಒಂದು ಹೆಜ್ಜೆ ಮುಂದೆ ಇಡಿ.